ಯಾವ Arjuna ಒಂದು ಆಶ್ವಾಸನವನ್ನ, ಭಗವಂತ ಕೊಟ್ಟಂತ ಆಶ್ವಾಸನವನ್ನು ಸ್ವೀಕಾರ ಮಾಡಿ, ಇನ್ನು ನಾನು ಈ ಒಂದು ಎಲ್ಲ ಮುಂದೆ ಬರ್ತಕ್ಕಂತ 7 ಮಂತ್ರಗಳ ಪರ್ಯಂತರವಾಗಿ ಭಗವಂತನ ವಿಭೂತಿಯನ್ನ ಕುರಿತು ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಕೇಳ್ತೇನೆ ಅಂತ ಹೇಳಿ ಹೇಳಿದಾನೆ. ಆ ಪ್ರಕಾರವಾಗಿ ಇಲ್ಲಿವರೆಗೆ ಅದು Arjuna says originally you are, ಅವನ ವಿಭೂತಿಯ ವರ್ಣನೆಯನ್ನ ಮಾಡ್ತಾ, ನೀನು ಸಾಮಾನ್ಯ ಅಲ್ಲ, ಜ್ಞಾನ ರವಿ, ಪ್ರಭುಗಳ ಪ್ರಭು, ಜ್ಯೋತಿರ್ಜ್ಯೋತಿ, ಸ್ವಯಂ ಜ್ಯೋತಿ, ಆತ್ಮ ಜ್ಯೋತಿ, ಬ್ರಹ್ಮ ಜ್ಯೋತಿ ಅಲ್ಲ, ನೀನು ಸಾಮಾನ್ಯ ಅಲ್ಲ, ಮರಣಿಲ್ಲ ನಿನಗ, ವಿಭು ಸರ್ವಸಾಕ್ಷಿ, ನೀನು ನಿರ್ಮಲವಾದಂತ ಶುದ್ಧಾತ್ಮ, ಅವಿದ್ಯಾ ಕಾಮ ಕರ್ಮಗಳ ಎಳ್ಳಷ್ಟು ಯಾವ ಸೋಂಕಿಲ್ಲದಂತ ಶುದ್ಧ, ಅತಿ ಶುದ್ಧ ನಿರ್ಮಲಾತ್ಮ, ಸರ್ವಂತರ್ಯಾಮಿ ಅನ್ನುವಂಥ ವಿಷಯವನ್ನ ಪರಂಧಾಮ ರೂಪದಲ್ಲಿ ಹೇಳ್ತಾ ಇದ್ದಾನೆ. ಪರಂಧಾಮ ಅಂದ್ರೆ ಧಾಮ ಅಂದ್ರೆ ಜ್ಯೋತಿ ಸ್ವರೂಪ, ಅರ್ಥಾತ್ ಆತ್ಮಜ್ಯೋತಿ, ಬ್ರಹ್ಮಜ್ಯೋತಿ ಅಂತ ಅರ್ಥ. ಧಾಮ ಅಂದ್ರ ಅದು ವಿಶ್ರಮಿಸ್ತಕ್ಕಂಥ ಸ್ಥಳ. ಯಾವುದು ನಮ್ಮ ವಿಶ್ರಮಿಸ್ತ ಸ್ಥಳ, ನಿಜವಾದ ಸ್ಥಳ ಅಂದ್ರೆ ನಮ್ಮ ಸ್ವರೂಪ, ನಿಜವಾದ ವಿಶ್ರಾಂತಿ. ಹಂಗ ಅವಿದ್ಯೆಯನ್ನು ಅಡಗಿಸಿದಂತ ಯಾವ ಸುಪ್ತಿಯಲ್ಲಿ ನಾವೆಲ್ಲರೂ ಆನಂದವಾಗಿರ್ತೀವಿ. ನಮ್ಮೆಲ್ಲ ಜಾಗ್ರದ ವ್ಯವಹಾರಗಳನ್ನೆಲ್ಲ ಬೇಸತ್ತಂತ ಮನಸ್ಸು ಅಲ್ಲೆಲ್ಲ ಕಳ್ಕೊಂಡು ಶಾಂತ ಆಗ್ತದೆ. ನಮ್ಮ ಪರಂಧಾಮ, ಜ್ಞಾನಿ ಅಜ್ಞಾನಿಗಳ ಪರಂಧಾಮ ಅದೇ. ಹಾಗೆ ಇಲ್ಲಿ ಪರಂಧಾಮ ಯಾವುದು ನಿಜವಾದ ಪರಂಧಾಮ, ಶಾಶ್ವತವಾದಂತ ಸುಖದ ಸ್ಥಾನ, ರಾಮ ಸ್ವರೂಪ, ಕೃಷ್ಣ ಸ್ವರೂಪ, ಬ್ರಹ್ಮ ಸ್ವರೂಪ ಅಂತ ಯಾವ ಪರಂಧಾಮ ಅಂದ್ರೆ ಏನಂತಾರೆ ಇದಕ್ಕೆ? ಸುಪ್ರೀಂ ಲೈಟ್ ಆಫ್ ಕಾನ್ಶಿಯಸ್ನೆಸ್, ಅರಿವಿನ ಸಮುದ್ರ, ಅರಿವಿನ ಗಟ್ಟಿ. ಅದು ಅದರಲ್ಲಿ ಎಳ್ಳಷ್ಟು ಲೇಷಿಲ್ಲ, ಅವಿದ್ಯಾ ಕಾಮ ಕರ್ಮಗಳ ಯಾವುದೇ ರೀತಿಯ ಕಶ್ಮಲಗಳಿಲ್ಲ, ನಿರ್ಮಲ. ಹೀಗಿರುವಂತ ಯಾವ ಧಾಮದಲ್ಲ ಅದನ್ನ the meaning of light also. Dhama means abode, ತುತ್ತು ತುದಿದು. ಯಾವ ಹಿಮಾಲಯ ಎಲ್ಲ ಪರ್ವತಗಳಲ್ಲಿ ಎತ್ತರವಾದಂತ ಮೌಂಟ್ ಎವರೆಸ್ಟ್ ಇದೆಯೋ ತುತ್ತು ತುದಿಯನ್ನ ತಲುಪಬೇಕು. ಹಾಗೆ ಇಲ್ಲಿ ತುತ್ತು ತುದಿ ಆ ಒಂದು ಸ್ಥಾನದಲ್ಲಿ ಪರಮ ಪವಿತ್ರವಾದಂತ ಸ್ಥಾನವನ್ನು ಪಡೆದು ಇನ್ನು ಪಡಿಬೇಕಾದಂಥದ್ದು ಯಾವುದು ಉಳಿಯುವುದಿಲ್ಲ, ಇನ್ನು ತಿಳಿಯಬೇಕಾದದ್ದು ಯಾವುದಿಲ್ಲ. ಅರ್ಥಾತ್ ಎಬಾರ್ಡ್ಮೆಂಟ್ ಅಂತ ಯಾವಾದ ತುತ್ತು ತುದಿಯಾದ ಶ್ರುತಿಯ ನೆತ್ತಿಯ ಮೇಲೆ ಅಂತೇವಲ್ಲ, ಹಂಗ ಎಲ್ಲಗಳ ಎತ್ತರದಲ್ಲಿ ಎತ್ತರ ಅಂತ ಯಾವ ಸ್ಥಿತಿ ಅದಲ್ಲ, ಅದಕ್ಕೆ ಧಾಮ ಅಂತ ಕರೀತಾರೆ.
Both meanings are okay. ಇಲ್ಲಿ ಎರಡು ಮೀನಿಂಗ್ ಕೊಟ್ಟಾರ. ಒಂದು ಪ್ರಕಾಶಗಳ ಸ್ವರೂಪ ಅಂತ ಹೇಳ್ತಾರೆ, ಇನ್ನೊಂದು ಅರಿವಿನ ಸಮೂಹ, ಅರಿವಿನ ಒಂದು ಗಟ್ಟಿ. ಎರಡು ಒಂದೇ. ಅದೇ ಜ್ಯೋತಿ ಇರ್ತದೆ. ಅರಿವಿನ ಸ್ವರೂಪ ಅಂದ್ರೆ ಪ್ರಕಾಶದ ಸ್ವರೂಪ, ಜ್ಯೋತಿ ಸ್ವರೂಪ, ಎರಡು ಒಂದೇ ಅಂತ ಹೇಳಿದರು. You are the abode of the whole universe, or you are the light of consciousness. ಚೈತನ್ಯ ಸ್ವರೂಪ ಎಷ್ಟು ಅದಿಯಲ್ಲ ಅಷ್ಟು ಎಲ್ಲ ಗಟ್ಟಿ ಏನದಲ್ಲ, ವಿಶ್ವ ವಿಶಾಲವಾದಂತ ಗಟ್ಟಿ. ಮತ್ತು ಗಟ್ಟಿ ಅಂದ ಕೂಡಲೇ ಯಾವ ಸಂಕುಚಿತವಾಗಿ ಅಲ್ಲ. ಆದ ಕಾರಣ ಇದು ಹೇಗಿದೆ ಅಂತಂದ್ರೆ ಪೂರ್ಣ ಚೈತನ್ಯ ಸ್ವರೂಪ. ಅಲ್ಲಿ ಇನ್ನೊಂದಕ್ಕೆ ಯಾವ್ದು ಅವಕಾಶ ಇಲ್ಲ, ಕೇವಲ ಬೆಳಕಿನ ಪುಂಜ. ಹಾಗೆ ಇದೇನದ ಅಂದ್ರ ಚೈತನ್ಯ ಸ್ವರೂಪ ಇದೆ. And not only that, ಪರಮಂ ಪವಿತ್ರ, ಪವಿತ್ರಗಳಲ್ಲೇ ಪವಿತ್ರ, ಪರಮಂ ಪವಿತ್ರ. ಇನ್ನೊಂದು ಇದಕ್ಕಿಂತ ಬಿಟ್ಟು ಬೇರೆ ಯಾವ್ದಾರ ಪವಿತ್ರ ವಸ್ತು ಅದೇನು? ಇಲ್ಲವೇ ಇಲ್ಲ. And you are the most sacred one, the holiest of the holy. And why the Lord is the holiest of the holy? Because anything else becomes holy only because of association with the Lord. ಭಗವಂತನ ಜೋಡಿ ನಾವು ಜೋಡಿಸಿಕೊಂಡಿವಿ ಅಂದ್ರ ನಾವು ಪರಮ ಪವಿತ್ರ ಆಗ್ತೇವಿ. ಈ ದೇಹನೂ ಕೂಡ ನಾವು ಜೋಡಿಸಿಕೊಂಡ್ರೆ ಇದು ಪ್ರಸಾದ ಕಾಯ ಆಗ್ತಾ ಇದೆ. ಭಗವಂತನ ಮುಟ್ಟಿದಂತ ಪ್ರಸಾದ ಅದು ನಿಜವಾಗಲೂ ಪರಮ ಪವಿತ್ರ. ನಾವು ಊಟ ಮಾಡ್ತಕ್ಕಂಥ ಪ್ರಸಾದ ಬ್ರಹ್ಮಾರ್ಪಣಂ ಬ್ರಹ್ಮರವಿ ಬ್ರಹ್ಮಾಗ್ನಾವ್ ಅಂತೇಳಿ ನಾವೇನ್ ಮಂತ್ರ ಅಂತ ತಗೊಂಡಿವಿ ಅಂದ್ರ, ಅಥವಾ ಯಾವುದೇ ಒಂದು ಅನ್ನಪೂರ್ಣೇಶ್ವರಿ ಸದಾ ಪೂರ್ಣಿ ಅಂತ ತಗೊಂಡಿವಿ ಅಂದ್ರ, ಅದಕ್ಕೆ ದೈವಿ ಒಂದು ಭಾವವನ್ನು ಬೆರೆಸಿ ತಗೊಂಡಿವಿ ಅಂತಂದ್ರ ಅದಕ್ಕ ಬೆಲೆ ಬರ್ತದ. ಅದು ಆಹಾರ ಅಲ್ಲ, ಪ್ರಸಾದಾಗ. ಹಾಗೆ ಪ್ರತಿಯೊಂದು ಭಗವಂತನ ನಾವು ಹಿಡ್ಕೊಂಡು ಮುಂದ್ ಹೋದಿವಿ ಅಂತಂದ್ರ ಅದಕ್ಕೆ ಬೆಲೆ ಬರ್ತದ. ಭಗವಂತನ ಬಿಟ್ಟು ಏನೇ ಮಾಡಿ ಅದು ವನ ವನ ಬನ ಬನ, ಅದಕ್ಕೆ ಏನ್ ಬೆಲೆನೇ ಇಲ್ಲ. ಯಾಕೆ ಅಂತ ಒಂದು ದಿವ್ಯ ಶಕ್ತಿಯ ಪ್ರಭಾವ ಆಗ್ತಾ ಇದೆ. ಇದು ಉದಾಹರಣೆಯಿಂದ ನಿಮಗೆ ಹೇಳ್ಬೇಕಂದ್ರ, ಆ ಎತ್ತರದಲ್ಲಿರ್ತಕ್ಕಂಥ ಶಕ್ತಿ ನಮ್ಮನ್ನ ಹೆಂಗ ಕಾಪಾಡ್ತದ? ಅದು ಒಮ್ಮೆ ಹಿಡಿತಂದ್ರ ನಮ್ ಕೈ ಬಿಡುದಿಲ್ಲ. ಯಾಕಂದ್ರ ಅದು ನಾವ್ ಒಂದ್ ಹೆಜ್ಜೆ ಹೋಗಿ ಹಿಡ್ಕೊಂಡೇವ್ ಅಂದ್ರ 10 ಹೆಜ್ಜೆ ಬಂದ್ ನಮ್ಮನ್ನ ಹಿಡ್ಕೋತದ. ಪರಮಾತ್ಮ ಹಿಡ್ಕೋತಾನೆ, ಸಂಶಯ ಇಲ್ಲ. ಹಿಂದ ಅಭಯ ಕೊಟ್ಟಾನವ. 10ನೇ ಮಂತ್ರದಲ್ಲಿ ನಿನ್ನೆ ಹೇಳಿದಿವಲ್ಲ, ಒಮ್ಮೆ ಆಶ್ವಾಸನ ನಾವೇನ್ ಕೊಟ್ರು ನಾವು ಇದನ್ ಮಾಡ್ಬಹುದು, ಕೈ ಕೊಡಬಹುದು. ಅದು ಪರಮಾತ್ಮ ಕೊಟ್ಟಂತ ಆಶ್ವಾಸನ ಎಂದೂ ಫೇಲ್ ಇಲ್ಲ. ಒಮ್ಮೆ ಅವ್ ಹಿಡ್ಕೊಂಡಂದ್ರೆ ಎಂದೂ ಕೈ ಬಿಡುದಿಲ್ಲ.
ಹೇಗೆ ಒಂದು ಜಾತ್ರೆಯ ಪ್ರಸಂಗದಲ್ಲಿ ಸಿದ್ಧಾರೂಢಪ್ಪ ರಥದಲ್ಲಿ ಕೂತ್ಕೊಂಡು ಕಿರೀಟಧಾರಿಯಾಗಿ ಜಾತ್ರೆ ಎಲ್ಲ ಮುಗಿದ ನಂತರ ಆ ಒಂದು ಕಳಸಾರೋಹಣ ಆದ ನಂತರ ಇಳಿಯುವಾಗ, ಆ ತೇರಿನಿಂದ ಇಳಿಯುವಾಗ ಒಬ್ಬರಿಗೆ ಕರಿತ, ಆ ಅಪ್ಪ ಏನ್ರ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೈತೆ ಅಂತ ತಿಳ್ಕೊಂಡು ಕೈ ಹಿಡಿಯಾಕ ಹೋಗ್ತಾರ ಒಬ್ರು ಭಕ್ತರು. ಅವಾಗ ಸರಿಪಾ ನೀ ಕೈ ಬಿಡು, ನಾ ಹಿಡಿತಾ ಇದ್ದೇನಿ, ಯಾಕ್ ಗೊತ್ತಾ, ನೀವು ಪ್ರಪಂಚಕರು ಯಾವ ಕಾಲದೊಳಗೆ ಏನ್ ಕೈ ಬಿಡ್ತಿರೋ ಹೇಳಾಕ್ ಬರೋದಿಲ್ಲ, ನಿಮಗ್ ಸ್ವಲ್ಪ ವ್ಯತ್ಯಾಸ ಆಯ್ತಂದ್ರ ನನ್ನ ಕೈ ಬಿಟ್ಟು ಬೀಳ್ತಿ, ನಿಮ್ ಭದ್ರತೆ ಹುಡುಕ್ತೀರಿ. ನಂದ್ ಹಂಗೆಲ್ಲ ನಿಜವಾದ ಭದ್ರತೆ, ನಾ ನಿನ್ನ ಕೈ ಹಿಡನ್ನಿ ಅಂದ್ರೆ ಎಂದೂ ಬಿಡುದಿಲ್ಲ. ಅಲ್ಲಿ ಅಧ್ಯಾತ್ಮದ ಅಂತ ನಿಜವಾದ ಭದ್ರ ಯಾರು? ಪರಮಾತ್ಮ. ಆ ಭದ್ರದ ನೆಲೆ ನಮಗ್ ಹೋಗಿ ಸಿಕ್ತಿ ಅಂತಂದ್ರ ಎಂದೂ ಪರಮಾತ್ಮ ಕೈ ಬಿಡುದಿಲ್ಲ. ಅಂತ ಒಂದು ಶಕ್ತಿ ನಾವು ಪಡ್ಕೋಬೇಕಾಗಿತ್ತು ಅಂದ್ರೆ ನಮ್ಮಲ್ಲಿ ಅಂತ ಪರಮಾತ್ಮಗೆ ಇರುವಂತ ಭಕ್ತಿ, ಪ್ರೀತಿ ಇವೆಲ್ಲ ಬೇಕು, ಶ್ರದ್ಧೆ, ವಿಶ್ವಾಸ ಅಂದ್ರೆ ಪರಮಾತ್ಮ ನಮ್ಮ ಕೈ ಹಿಡಿತಾನ. ಶ್ರದ್ಧಾ ಅನ್ನುವಂತ ಪಾತ್ರ ಏನದಲ್ಲ ಬಹಳ ದೊಡ್ಡದು. ಎಲ್ಲಾ ನೀನೇ ಪಾ, ನಿನ್ ಬಿಟ್ಟು ಏನದ? ನಿನ್ನ ಎಲ್ಲಾ ಒಂದ್ ಇದ್ರೊಳಗೆ ಎಲ್ಲಾ ನಡೀತಾವಿ. ಜಗತ್ತು ಅಂದ್ರೆ ನೀ ಏನ್ ಬೇರೆ ಅಲ್ಲ ಅಲ್ಲ, ನಿನ್ನಿಂದಲೇ ಇದೆಲ್ಲ ನಡೆದದ ಅಂತ ತಿಳ್ಕೊಂಡು ಪೂರ್ತಿ ಅವನ ಮೇಲೆ ಹಾಕ್ಬೇಕಾಗ್ತದ. ನಿತ್ಯ ಎಲ್ಲಾ ಪ್ರಕೃತಿಗೆ ವಿಲಕ್ಷಣವಾದಂತ ಪುರುಷ ನೀನು, ಯಾಕಂದ್ರೆ ನಿನ್ನಿಂದಲೇ ಇವೆಲ್ಲ ನಡೀತಾ ಇದಾವಲ್ಲ, ಆದ್ದರಿಂದ ನಾನು ನಿನ್ನನ್ನು ಮೊರೆ ಹೋಗೀನಿ ಅಂತ ಹೇಳ್ತಾನವ. ಎನಿ ಹೋಲಿನೆಸ್, ಪವಿತ್ರದಲ್ಲಿ ಪವಿತ್ರ, ಹೋಲಿಯಲ್ಲಿ ಹೋಲಿ ನೀನು. And that is why when you buy a fruit from the shop, the moment you get the fruit, what is your first tendency? Eat it, swallow. That is a tendency. As children we have done that. ಈಗಾಗಲೇ ನಾವು ಮಾಡಿದೀವಿ, ಏನೋ ಒಂದ್ ಸಿಕ್ಕರೆ ಸಾಕು, ಮೊದಲು ಯಾವಾಗ ಅದನ್ನ ಹೊಟ್ಟಿಗೆ ಹಾಕಿವೋ, ಯಾವಾಗ ಬಾಯಾಡಿಸೇವೋ ಅಂತಿರ್ತೀವಿ. ಅದು ಪ್ರಸಾದ ಆಗುದಿಲ್ಲ, ಕೂಳ ಆಗ್ತದ. ಆದ್ರೆ ಪ್ರಸಾದ ಆಗ್ಬೇಕಾಗಿತ್ತು ಅಂದ್ರೆ ಪ್ರತಿಯೊಂದನು ಇದು ಭಗವಂತನ ಪ್ರಸಾದಪ್ಪ. ಒಂದ್ ಹಣ್ಣು ಸಿಕ್ತಲ್ಲ, ಇದು ಯಾವ ಗಿಡದಿಂದ ಬಂದದ, ಆ ಗಿಡ ಹೆಂಗ್ ಬೆಳೀತು, ಭೂಮಿಯಿಂದ ಬೆಳೀತು, ಆ ಭೂಮಿಲಿರುವಂತ ಸಾರ್ ಯಾರು, ಅದು ನಂದ. ಆ ಸಾರಿಗೆ ಶಕ್ತಿ ಕೊಟ್ಟದ್ದು ಯಾವುದು? ಜಲ. ಜಲಕ್ಕೆ ಯಾವುದು? ಅಗ್ನಿ. ಅಗ್ನಿಗೆ ಯಾವುದು? ಅದಕ್ಕಿಂತ ಸೂಕ್ಷ್ಮ ಮತ್ತು ಹೆಚ್ಚು ಪಟ್ಟು 10 ಪಟ್ಟಿದ್ದಂಥದ್ದು ಅಗ್ನಿ. ಅಗ್ನಿಕ್ಕಿಂತ ಅದು ಯಾವುದು? ವಾಯುಕ್ಕಿಂತ ಅಗ್ನಿ, ಅಗ್ನಿಕ್ಕಿಂತ ಆಕಾಶ, ಆಕಾಶಕ್ಕಿಂತ ವಾಯ, ಮಾಯಕ್ಕಿಂತ ಪರಮಾತ್ಮ. ಪರಮಾತ್ಮ ಬಂದಂತ ಶಕ್ತಿನೇ ಈ ಹಣ್ಣಿನ ರೂಪದಿಂದ ಬಂದದ, ಆಹಾರ ರೂಪದಿಂದ ಬಂದದ, ತಿನಿಸಿನ ರೂಪದಿಂದ ಬಂದದ. ನಾ ತಗೋತಕ್ಕಂತ ನಾಸ್ತಾ ಆಗಲಿ, ಪ್ರಸಾದ ಊಟ ಆಗಲಿ, ಇವೆಲ್ಲವೂ ಪರಮಾತ್ಮನ ವರ ಪ್ರಸಾದ. ನನ್ನ ದೇಹದ ಸ್ವಾಸ್ಥ್ಯಕ್ಕಾಗಿ ಆ ಪರಮಾತ್ಮ ಕೊಡ ಮಾಡಿದಂತ ಈ ಒಂದು ಅನ್ನ ನಿಜವಾಗಲೂ ಇದು ಪರಮಾತ್ಮನೇ. ಪರಮಾತ್ಮ ಅಲ್ಲದೆ ಬೇರೆ ಅಲ್ಲ ಇದು ಅನ್ನ, ಬ್ರಹ್ಮಾರ್ಪಣ. ಈ ಅನ್ನವನ್ನು ಎಲ್ಲಿ ನಾವು ಒಪ್ಪಿಸ್ತಾ ಇದ್ದೇನೆ? ಬ್ರಹ್ಮನಿಗೆ. ನಾ ತಿಂತ ಇಲ್ಲ, ಒಳಗಿರುವಂತ ಜಠರಾಗ್ನಿ ರೂಪದಲ್ಲಿರುವಂತ ಬ್ರಹ್ಮಾಗ್ನೌ ಬ್ರಹ್ಮ ಕರ್ಮ ಸಮಾಧಿನ ಎಲ್ಲವನ್ನು ನಾನು ಆ ಬ್ರಹ್ಮನಿಗೆ, ಜಠರಾಗ್ನಿಯಲ್ಲಿರುವಂತ ಅಗ್ನಿದೇವನಿಗೆ ಅರ್ಪಿಸ್ತಾ ಇದ್ದೇನೆ, ಸಂತೋಷ ಪಡಿಸ್ತಾ ಇದ್ದೇನೆ. ಹಿಂಗ ನಮ್ಮಲ್ಲಿ ಅಹಂಭಾವನೆ ಇಲ್ಲದೆ ಹೋಗ್ಬಿತ್ತಂತಂದ್ರ ಆಟೋಮೆಟಿಕ್ ಆಗಿ ನಮ್ಮ ಅಂತಃಕರಣ ಶುದ್ಧ ಆಗ್ತದ, ಅದಕ್ಕೆ ಸಂಶಯನೇ ಇಲ್ಲ. ಅದಕ್ಕ ಪ್ರತಿಯೊಂದರಲ್ಲಿ ಕೊಡುವುದು, ತಗೊಳ್ಳೋದು, ಉಣ್ಣೋದು, ತಿನ್ನೋದು, ನೋಡೋದು, ಏನ್ ನೋಡಾಕತ್ತೀನಿ, ಏನ್ ಮಾಡಾಕತ್ತೀನಿ, ಭಗವಂತನ ಇದು ಪ್ರಸಾದ ಕಾಯ. ಅವನೇ ನೋಡಿಸ್ತಾ ಇದ್ದಾನೆ, ಅವ ಮಾಡಿಸ್ತಾ ಇದ್ದಾನೆ. ಈಗ ಸರ್ವಾರ್ಪಣಂ, ಎಲ್ಲ ಸರ್ವಾರ್ಪಣ ಬುದ್ಧಿಯನ್ನ ಭಗವಂತನಿಗಾಗಿ ಮೀಸಲಿಟ್ಟಿವಂತಂದ್ರ ಅವ್ ನಮ್ ಸಲುವಾಗಿ ಮೀಸಲಿಡ್ತಾನ. ಅದಕ್ಕೆ ಅವ್ರು ಹೇಳಿದ್ರು, ಸಣ್ಣೊಂದಿರ್ತಂದೇವೆಲ್ಲ ಮಾಡ್ಕೊಂತ ಬಂದೇವಿ, ಇದು ಈಗ ಬೇಕಾಗಿಲ್ಲ, ಸಣ್ಣ ಮಕ್ಕಳ ಬುದ್ಧಿ. ಈಗ ನಮ್ಮ ಬುದ್ಧಿ ವಿಶಾಲ ಆಗ್ಯದ. ಪ್ರತಿಯೊಂದು ಪರಮಾತ್ಮಗೆ ಅರ್ಪಿಸಿ ನಾವು ತಗೋಬೇಕಾಗ್ತದ. ಹೆಂಗ? ಯಜ್ಞ ರೂಪದಿಂದ ಪ್ರತಿಯೊಂದು ಯಜ್ಞ ಆಗ್ಬೇಕು ನಮ್ಮಲ್ಲಿ, ದೈವ ಯಜ್ಞ ಆಗ್ಬೇಕು. We have done that. ಸಣ್ಣೊಂದಿರ್ತಾವೆಲ್ಲ ಮಾಡ್ಕೊಂಡ್ ಬಂದೇನೋ, it continues, but the puja, the fruit is given back. Now the fruit is associated with Lord. ಆ ಭಗವಂತನ ಜೊತೆ ಅದು ಸೇರ್ತಂದ್ರೆ, ಭಾವವನ್ನು ಬೆರಿತಂದ್ರೆ ಅದಕ್ಕೆ ಪವಿತ್ರತೆ ಬರ್ತದೆ. Therefore you do not put straight into the mouth. ನೇರವಾಗಿ ಗಬಗ್ಗನ ಬಾಯಿಗೆ ಹಾಕಕ್ ಹೋಗ್ಬೇಡ್ರಿ. First it goes into the eye. ಎಲ್ಲಿ ಮೊದಲು ನೋಡ್ತೀರಿ ಆ ಹಣ್ಣನ್ನ? ಕಣ್ಣಿನಿಂದ ನೋಡ್ತೀರಿ. ಆಮೇಲೆ you design the next job is what? Eat. ಕಣ್ಣಿಂದ ನೋಡಿದ ತಕ್ಷಣ ನಿಮಗೆ ಏನಾಗ್ತತಿ? ರಮಣೀಯ ಅನಿಸ್ತದ, ಬಹಳ ಆನಂದ ಆಗ್ತದ. ಯಾಕೆ? ಪ್ರಿಯ ಮೋದ ಪ್ರಮೋದ ವೃತ್ತಿಯಿಂದ ನಮಗದನ್ನ ಇಚ್ಛಾ ಹುಟ್ಟುತ್ತದ. ಈ ಹಿಂದೆ ಭೋಗಿಸಲ್ಪಟ್ಟಂತ ಇಚ್ಛಾ ಇರ್ತದ, ಅದೇನ್ ಮಾಡ್ತದ? ಹಾತೊರಿತದ. ಯಾವಾಗ ಸಿಕ್ಕಿತೋ ನಾ ಬಯಸಿದ ವಸ್ತು ಅಂತ ಹಿಡ್ಕೊಂಡು ಕುಂತಿರ್ತದ ಒಳಗ್ ಗುಪ್ತಾಗಿ. ಆ ವಸ್ತು ಸಿಕ್ತಲ್ಲ, ಒಂದ್ ಹೆಣ್ಣಾಗ್ಲಿ, ಹಣ್ಣಾಗ್ಲಿ, ಹಣ್ಣಾಗ್ಲಿ, ಯಾವ್ದಾದ್ರೂ ಅಷ್ಟೇ. ಆದ ಜರ್ ಕಡ್ತ ಕಣ್ಣಿಗೆ ಎದುರಿಗೆ ಕಾಂತಂದ್ರ ಬಹಳ ಪ್ರಿಯ ಅನಿಸ್ತದ. ಸಮೀಪ ಕೈಯಾಗ ಬಂತು ಪ್ರಮೋದ, ಅದನ್ನ ಭೋಗಿಸಿದ ನಂತರ ಪ್ರಿಯ ಮೋದ, ಆಮೇಲೆ ಪ್ರಮೋದ. ಹೀಗೆ ನಮ್ಮನ್ನು ಭ್ರಾಂತಿ ಈಡ ಮಾಡಿ ನಮ್ಮನ್ನ ಪ್ರಪಾತಕ್ಕೆ ತಳ್ತದಲ್ಲ, ಇದು ಬೇಡ. ಆದ್ರೆ ಪರಮಾತ್ಮ ನೆನೆಸೋಣ. ಹಣ್ಣು ಅಂದ ತಕ್ಷಣ ಒಮ್ಮಿಗೆ ಬಾಯಿಗೆ ಹಾಕ್ಬಾರ್ದು. ಜಠರಾಗ್ನಿಯನ್ನ ತೃಪ್ತಿ ಪಡಿಸ್ತಾ ಇದ್ದೀನಿ, ಬಹಳ ಚಲೋ ಆತು. ಯಜ್ಞಕ್ಕ ನನಗೆ ಯಾವ ಸಿಕ್ಕಿದ್ದಿಲ್ಲ ವಸ್ತು ಹವನ ಮಾಡ್ತಾ ಇದ್ದೀನಿ, ಯಜ್ಞಕ್ಕ ಅರ್ಪಣೆ ಮಾಡ್ತಾ ಇದ್ದೀನಿ. ಆ ಹಣ್ಣನ್ನ ನಿಮ್ಮ ಜಠರಾಗ್ನಿ ಪರಮಾತ್ಮ ರೂಪನಿಗೆ, ಅಗ್ನಿ ದೇವನಿಗೆ ಅಲ್ಲಿ ನೀವು ಅರ್ಪಿಸ್ರಿ ಅನ್ನುವಂತ ಭಾವ. ಇಲ್ಲಿ ಈ ಪ್ರಕಾರವಾಗಿ ಪ್ರತಿಯೊಂದು ಕೃತಿಯಲ್ಲಿ ಆ ಒಂದು ಪರಮಾತ್ಮನ ದೈವಿ ಭಾವನೆ ಬೆರೆತುಕೊಂತ ಬಂತಂದ್ರ ಕೆಲವೇ ದಿವಸಗಳಲ್ಲಿ ಅದೇನಾಗ್ತದೆ ಅಂದ್ರೆ ನಮ್ಮಲ್ಲಿ ರಕ್ತಗತ ಆಗ್ತದೆ. ಹೀಗಾಗಿ ಎಲ್ಲಿ ನೋಡಿದಲ್ಲೆಲ್ಲ ನೀನೇ ದೇವ, ಸಕಲ ವಿಸ್ತಾರದ ರೂ ನೀನೇ, ಎಲ್ಲವೂ ನೀನೇ ಅನ್ನುವಂತ ಭಾವ ಸಂಪೂರ್ಣ ಯಾವ ವಿಶ್ವ ಭಾವ, ದೈವಿ ಭಾವ ನಮ್ಮಲ್ಲಿ ಬೆಳೆದು ಬರ್ತದ.
Because of association with the Lord, ಪ್ರತಿಯೊಂದು ಭಗವಂತನ ಸಹಾಯದಿಂದ ನಾವು ಬೆರೆಸಬೇಕು. Because of association with the Lord never becomes holy. ಅವನು ಬೆರೆಸಲಾರದಂತ ಒಂದು ತೊತ್ತಿರ್ಲಿ, ಏನೋ ಒಂದು ಕಣ ನಾವು ತಗೊಂಡ್ರು ಕೂಡ ಅದು ಕೂಳಾಗ್ತದ ಹೊರತಾಗಿ ಅದಕ್ಕೆ ಬೆಲೆ ಬರೋದಿಲ್ಲ, ಪ್ರಸಾದ ಆಗುದಿಲ್ಲ. ಪ್ರಣಾಮ್ ಪವಿತ್ರಂ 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 ಯೋ ಮಂಗಲನಂ ಚಾಮಂಗಲಂ ಚಾಮಂಗಲಂ, ಮಂಗಲದಲ್ಲಿ ಮಂಗಲ, ಶುಭ ಮಂಗಲಂ ಅಂತೀವಲ್ಲ, ಮಂಗಲಂ ಶುಭ ಮಂಗಲಂ. ಹಿಂಗಾರೆ ಮಂಗಲ ಇದ್ದದ್ದು ಇನ್ನಷ್ಟು ಶುಭ ಮಂಗಲ ಆಗ್ಬೇಕಾಗಿತ್ತಂದ್ರ ಪೂರ್ತಿ ಪರಮಾತ್ಮನಿಗೆ ಸರ್ವಾರ್ಪಣ ಬುದ್ಧಿ ಉತ್ಪನ್ನ ಆಗ್ಬೇಕು ಅನ್ನೋದು ಹೇಳಿದ್ರು. Not only that, ಪುರುಷಂ, you are the indweller, you are the resident in human body. Every human body is a temple and every heart is a sanctum, and you are there as a Shakti Chaitanyam. So deho devalaya prokta jiva deho sanatana. ಈ ರೀತಿ ನಿಮ್ಮಲ್ಲಿ ಸರ್ವಾರ್ಪಣ ಭಾವ ಇತ್ತಂದ್ರೆ ನಿಮ್ಮಲ್ಲಿ ಏನ್ ಪರಿವರ್ತನೆ ಆಗ್ತೈತೆ ಅಂತ ಭಗವಂತ ಏನ್ ಹೇಳ್ತಾನ? ನಿಜವಾಗ್ಲೂ ಪುರುಷಂ, ಒಳಗಿರುವಂತ ಪರಮಾತ್ಮ ಯಾವಾಗ ತೃಪ್ತಿ ಆದ, ಪ್ರತಿಯೊಂದು 10 ಇಂದ್ರಿಯಗಳು ಆ ಪರಮಾತ್ಮನನ್ನ ಒಳಮುಖವಾಗಿ ಅವನ ದರ್ಶನವನ್ನು ಮಾಡಕತ್ತು ಅಂತಂದ್ರ ಆವಾಗ ಏನಾಗ್ತದ ಒಳಗ ಪರಿವರ್ತನ ಅಂತ ಕಣದಲ್ಲಿ ಯಾವ ಹೊರಗಿನ ಆಶೆ ಆಮಿಷಗಳಿಗೆ ಸ್ಥಳ ಇಲ್ಲ, ಅಲ್ಲಿರ್ತಕ್ಕಂಥ ಆಶಾ ಸುಟ್ಟು ಹೋಗ್ತದ. ಪ್ರತಿಯೊಂದು ಭಗವಂತನಿಗೆ ಮೀಸಲಾಗಿರುವುದರಿಂದ ನಿಮ್ಮ ಅಂತಃಕರಣದಲ್ಲಿ ಪವಿತ್ರತೆಯ ಪವಿತ್ರತೆ ತುಂಬಿ ತುಳುಕ್ತದ. ಒಳಗೂ ಅದಾನ, ಹೊರಗೂ ಅದಾನ. ಪರಮಾತ್ಮ ಹೊರಗಿದ್ದವ ಒಳಗದಾನ, ಒಳಗಿದ್ದವ ಹೊರಗದಾನ. ಅಂತರ್ ಬಾಹಿರ್ ಏಕರೂಪ ರಸರೂಪ ಅನ್ನುವಂಥದ್ದು ನಿಮ್ಮಲ್ಲಿ ಪೂರ್ಣ ಸರ್ವಾತ್ಮಕ ಭಾವ ಬರ್ತದ ಅಂತ ಹೇಳ್ತಾನೆ ಪರಮಾತ್ಮ. ಸೊ ದೇಹೋ ದೇವಾಲಯ ಪ್ರೋಕ್ತ. ಅವ ಈ ದೇಹ ಈ ರಕ್ತ ಮಾಂಸಗಳಿಂದ ಕೂಡಿದಂತ ದೇಹ ಆಗುದಿಲ್ಲ, ಇದು ನಿಜವಾಗಲೂ ಪರಮಾತ್ಮನ ದೇಹ. ದೇಹವೇ ದೇಗುಲ. ಬಸವಣ್ಣವ್ರು ಹೇಳ್ಯಾರಲ್ಲ, ನನ್ನ ಕಾಲೇ ಕಂಬ ಯಾವ ಶಿರವೇ ಹೊನ್ನ ಕಳಸವಯ್ಯ ಹಂಗ ಹೇಳಿದಂಗ ಈ ದೇಹವೇ ಒಂದು ದೇವಾಲಯ ಪ್ರೋಕ್ತ ಅನ್ನುವಂಥದ್ದು ನಮ್ಗಾಗ್ತದ. ಇದು ನಡೆದಾಡ್ತಕ್ಕಂಥ ದೇಗುಲ. ಪರಮಾತ್ಮ ಇಲ್ಲಿ ಒಳಗ್ ಜೀವದನ, ಜೀವರೂಪದಿಂದ ಪ್ರವೇಶ ಆಗಿ ಅವನೇ ಸಂಚರಿಸ್ತಾ ಇದ್ದಾನಂತ ಭಾವ ಬರ್ತದೆ. ಈಗ ನಾವೆಲ್ಲೇ ಹೋದ್ರು ಕೂಡ ಈ ಪರಮಾತ್ಮ ನಮ್ಮ ಜೊತೆಲಿರ್ತಾನ, ನಮ್ಮ ಸಂಬಂಧ ಯಾವಾಗಲೂ ಕಡಿದು ಹೋಗುದಿಲ್ಲ. ಮನಸ್ಸು ಹಾಗೂ ಬುದ್ಧಿ ಇವುಗಳ ಜೊತೆ ಬರೆದುಕೊಂಡನವ. ಯಾಕ ಅವ ನಾವಾಗಿ ಈಗ ನಾವು ಪರಮಾತ್ಮನೇ ನಾವಾಗಿ ನಡೆಯಕತ್ತೀವಲ್ಲ, ಎಲ್ಲವೂ ಅವನೇ ಆಗಿ ನಾವು ಎಲ್ಲ ಕ್ರಿಯೆಗಳನ್ನ ಮಾಡ್ತಾ ಇರೋದ್ರಿಂದ ಪರಮಾತ್ಮನ ಈ ಜೀವರೂಪದಿಂದ ದೇಹದಿಂದ ಸಂಚಾರ ಮಾಡ್ತಕ್ಕಂಥ ನಡೆದಾಡುವ ದೇವರು.
ಅನಿಸ್ಕೋತಾನೆ. ಅವರಷ್ಟ ಅಲ್ಲ, ಎಲ್ಲರೂ ನಾವು ನಡೆದಾಡುವ ದೇವರುಗಳೇ. ಪದವಿ ಎಲ್ಲರದು ಇದು, ಎಲ್ಲರದು ಹಕ್ಕದ. ಅವರಷ್ಟ ಇವರಷ್ಟ ಅಂತ ಅಲ್ಲ. ಆದ್ರೆ ಅವ್ರು ಅದನ್ನು ಸಾಧಿಸಿರ್ತಾರಂತ ಅವ್ರಿಗೆ ಅಂತೀವಿ. ನಾವು ಕೂಡ ಸಾಧಿಸಿದ್ರೆ ನಡೆದಾಡುವ ದೇವರುಗಳೇ ಅನ್ನುವಂಥದ್ದನ್ನ ನೆನಪಿಡ್ರಿ ಅಂತ. ಈ ಪ್ರಕಾರವಾಗಿ since you are indwelling everybody, you are called Purusha. ಅವಾಗ ನಿಮಗೆ ಪುರುಷ ಅನ್ನುವಂತ ಹೆಸರು ಬರ್ತದ. ಪುರುಷ ಅನ್ನುವಂತ ಪದವಿ ಅವ ಯಾವಾಗ ಬರ್ತದ? ಒಳಗೂ ಹೊರಗೂ ತುಂಬಿಕೊಂಡಿರ್ಬೇಕು ಚೈತನ್ಯ ರೂಪದಿಂದ. ಆ ಒಂದು ಶಕ್ತಿ ನಿಮ್ಮ ತನುಮನಗಳಲ್ಲಿ ರಕ್ತಗತ ಆಗಿತ್ತು ಅಂತಂದ್ರೆ ಆ ದಿವ್ಯ ಚೇತನದ ಒಂದು ಪ್ರಭೆ ಹೊರಗೆ ಬರ್ತದ. ಆದ್ದರಿಂದ ಅದು ಮಾತ್ರ ದೇವಾಲಯ ಆಗ್ತದ. ಹಾಗೆ ಅವಾಗ ದೇವೋ ದೇವಾಲಯ ಪ್ರೋಕ್ತ ಜೀವದೇವೋ ಸನಾತನ ಅನ್ನುವಂತ ಯಾವ ಪ್ರವರ್ಬದಲ್ಲ ಇದು ಸರಿ ಆಗ್ತದ. ಹಂಗ ಅಂದಂಗ ಆಗ್ಬೇಕಾಗಿತ್ತಂದ್ರ ನಿಜವಾದ ಪುರುಷರಾಗ್ಬೇಕು, ಪುರುಷೋತ್ತಮ ಆಗ್ಬೇಕು. ನಾವು ಒಳಗಿರ್ತಕ್ಕಂತ ಅವನಾಗಿರುವಂತ ಚೇತನಕ್ಕ ಪುರುಷ ಅಂತಾರ. ಪುರುಷ ಅಂತಂದ್ರೆ ಏನ್ ಬೇರೆ ಅಲ್ಲ, ಯಾವ ಈ ದೇಹದಲ್ಲಿ ಚೈತನ್ಯ ರೂಪದಿಂದ ವಾಸ ಆಗ್ಯಾನಲ್ಲೋ ಅವ ಪುರುಷ. ಅವ್ ಯಾವ ವಾಸ ಆಗ್ಯಾರ? ಪರಮಾತ್ಮ ವಾಸ ಆಗ್ಯಾನ, ಪರಮ ಪುರುಷ ಅದಾನ. ಅದಕ್ಕೆ ದೇಹದಿಂದ ಕೂಡಿದ್ರೆ ನೀವು ಪುರುಷ ಆಗ್ಯಾನ. ಯಾರು? ಆ ಪರಮಾತ್ಮವಾದಂತ ಪುರುಷನೇ ದೇಹ ರೂಪದಿಂದ ಒಳಗೆ ಪ್ರವೇಶ ಆಗಿ ಚೈತನ್ಯ ಆಗಿದಾನ. ಘಟಾಕಾಶವೇ ಮಹಾಕಾಶ, ಮಹಾಕಾಶವೇ ಘಟಾಕಾಶಿಗೆ. ಮತ್ ನಾವ್ಯಾರು? ಪುರುಷೋತ್ತಮ, ನಾವು ಪುರುಷ. ಒಂದ್ ರೀತಿಯಿಂದ ಆ ಒಂದು ಉಪಾಧಿಯನ್ನು ತೆಗೆದುಬಿಟ್ರೆ ಪುರುಷೋತ್ತಮರೇ ನಾವೆಲ್ಲರೂ. ಪುರುಷ means resident of the body. ಅವನಾಗಿರುವಂತ ಈ ದೇಹದಲ್ಲಿ ವಾಸ ಮಾಡ್ತಕ್ಕಂಥ ಪುರುಷ ಯಾರು? ಚೈತನ್ಯ ಸ್ವರೂಪನಾದಂತ ಪರಮಾತ್ಮ. Then time ಆದ್ರೆ ಹೇಳ್ರಿ, ಇನ್ನದಲ್ಲ, ಹಾ, ಇನ್ನೊಂದು para. Then the Shashwatam, you are the eternal one. Because when we say Lord is residing in the body, we may conclude when body goes, Lord also finish. ನೋಡ್ರಿ, ಹೇಳ್ತಾರ ಅವರು ಶಾಶ್ವತಂ. ಅವ ಹೆಂಗದನ? ನಾಶವಂತಲ್ಲ, ದಿವ್ಯದನವ. ಅವಾಗ ನಾಶ ಅನ್ನೋದು ಇಲ್ವೇ ಇಲ್ಲ. ಅವಾಗ ಜನ್ಮ ಇಲ್ಲ, ಮರಣ ಇಲ್ಲ, ಚೈತನ್ಯ ಸ್ವರೂಪದಾನ, ನಿತ್ಯದನ. ಈ ಎಲ್ಲಾ ಪ್ರಕೃತಿ ಅನಿತ್ಯದ, ಇದಕ್ಕೆ ವಿಲಕ್ಷಣವಾದಂತ ಅವ ಪುರುಷದನ, ಜ್ಞಾನ ರವಿ ಅದನ, ಪರಾತ್ಮ ಪರವಾದಂತ ಪರಶಿವ ಅದಾನ. ಹೀಗೆ ಅವನ ಆಶ್ರಯದೊಳಗೆ ಈ ಜಗತ್ತು ತೋರ್ತದ ಹೊರತಾಗಿ ಅವ ಯಾರಿಂದಲೂ ಆಶ್ರಿತ ಆಗಿಲ್ಲ. ಹೀಗೆ ಅವನು ಬಿಟ್ಟು ಇನ್ನೊಂದು ಯಾವ ವಸ್ತುನೇ ಇಲ್ಲ. ಪುರುಷ ಬಿಟ್ಟ ರಿಸೈಡಿಂಗ್ ಇನ್ the body, ಅವನೇ ಇಲ್ಲದನ. We may conclude when the body goes, Lord also finish. ಈ ಶರೀರವರೆಗೆ ಈ ಶರೀರದಲ್ಲಿ ವಾಸ ಮಾಡಿರ್ತಾನ. ಇದ್ರ ಪ್ರಾರಬ್ಧ ಮುಗಿದ ನಂತರ ಎಲ್ಲಿ ಹೋಗ್ತಾನ? ಗಡಿಗೆ ಹೋದಿಂದ ಎಲ್ಲಿ ಹೋಗ್ತದ ಆಕಾಶ?
ಆಕಾಶದ ಸ್ವರೂಪವೇ ಆಗ್ತದ, ಮಹಾಕಾಶನೇ ಇರ್ತದ. Because house is gone. No, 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 even if the residence goes, the resident never die. ಶಾಶ್ವತಂ ನಿತ್ಯಂ ಅಧಿದೇವಂ ಅಜಂ ವಿಭುಂ. ಹಂಗಾರೆ ಇಲ್ಲಿ ಏನ್ ಹೇಳ್ತಾರ ಅವರು? ಇಲ್ಲ, ನಿನ್ನ ಮನಿ ನಾಶ ಆಗಿಲ್ಲ, ನಿನ್ನ ಇರುವಿಕೆನೆ ಹೋತು. ದೇಹ ಅನ್ನುವಂಥದ್ದು, ದೇಹ ಏನ ಆಸರೆ ಕೊಟ್ಟಿತ್ತಲ್ಲ ಇರಾಕ್ ಚೈತನ್ಯಕ್, ಆ ದೇಹ ಹೋಯ್ತಂತಂದ್ರೆ ನೀವು ಆದೇನು? ಸಾಮಾನ್ಯ ಜನರು ಸ್ಮಶಾನಕ್ಕೆ ಹೋದ ಸುಡ್ತಾರ, ದೇಹ ಸುಡ್ತಾರೋ ನಿನ್ನ ಸುಡ್ತಾರೋ? ಸಾಧ್ಯ ಇಲ್ಲ. ನಿನ್ನ ಸುಡಾಕ ಯಾವನಿಂದ ಸಾಗುದಿಲ್ಲ, ಆಗುದಿಲ್ಲ. ನೀನು ಯಾವುದರಿಂದ ತೋದಿಲ್ಲ, ಸುಟ್ಟಿಲ್ಲ. ಅದೊಂದು ಶ್ಲೋಕ ಅದಲ್ಲ, ಹೇಳ್ರಿ ಯಾರೊಬ್ರು ಗೊತ್ತಿದ್ರ. ಬೆಂಕಿ ಅವನನ್ನು ಸುಡಲಾರದು, ನೀರು ತೋಯಿಸಲಾರದು, ಗಾಳಿ ಒಣಗಿಸಲಾರದು.
ನೈನಂ
ಪುಣ್ಯಾತ್ಮರು ಯಾರು ಹೇಳ್ರಿ ಅದನ್ನ.
ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನೈಚೈನಂ ಛೇದಯಂತ್ಯಾಪೋ ನ ಶೋಷಯತಿ ಮಾರುತಃ.
ಹಾ ನೋಡ್ರಿ, ಅದರಿಂದಲೂ ಸಾಧ್ಯ ಇಲ್ಲ ಅವನ್ನ. ಅಂತ ಒಂದು ದಿವ್ಯವಾದಂತ ಆ ಖಡ್ಗ ಕತ್ತರಿಸಲಾರದು, ನೀರು ತೋಯಿಸಲಾರದು ಅಂತದ್ದು ನಿನ್ನ ಇದದ ಮಹಿಮೆಯದ. ಆ ರೆಸಿಡೆನ್ಸ್ ಹೋಯ್ತು, ಇರುವಂತದ್ದು ಈ ದೇಹ ಹೋಯ್ತು, ಆದ್ರೆ ಒಳಗಿರುವಂತ ಪುರುಷ ಪುರುಷೋತ್ತಮನೇ ಇದ್ದಾನೆ. ಆ ಘಟಾಕಾಶ ಘಟ ಒಡೆದ ನಂತರ ಮಹಾಕಾಶವಾಯಿತು ಅಂತ ತಿಳ್ಕೋಬೇಕು. The resident never die. ಶಾಶ್ವತಮದ ಅದು ನಿನ್ನ ಇರುವಿಕೆ. ತೋರಿಕೆ ಹೋಯ್ತಿಷ್ಟೇ. ಯಾವುದು ಇರುವಿಕೆ ಆಧಾರ ಮೇಲೆ ತೋರಿದಂತ ತೋರಿಕೆ ಅಧ್ಯಸ್ಥ ವಸ್ತು ಹೋಯ್ತು. ಎಲ್ಲಿ ಹೋಯ್ತು? ಅಧಿಷ್ಠಾನ ಸ್ವರೂಪವೇ ಆಯ್ತು. ಅಧ್ಯಸ್ಥವು ಅಧಿಷ್ಠಾನ ಸ್ವರೂಪವೇ ಇರ್ತದ, ಎಲ್ಲಿ ಹೋಗುದಿಲ್ಲ, ಎಲ್ಲಿ ಬರುದಿಲ್ಲ. ಮಿಥ್ಯಾ ಇದ್ದದ್ದು ಇಲ್ದಂಗ ಆಯ್ತು ಇಷ್ಟ. ಅತ್ಯಂತ ಅಭಾವದ ಅದು ತೋರಿಕೆ. ಅತ್ಯಂತ ಅಭಾವ ಇದ್ದದ್ದು ಅಭಾವ ಆಯ್ತು. ನೀ ಇದ್ದಾವ ಇದಿ, ನಿನಗೇನಾಗ್ಯದ? ಯಾವಾಗ್ಲೂ ಇರುವಂತವ ಇರೋವನ ಇದಿ, ನೀ ಇರುವಂಗ ನೀ ಇದಿ. ಅದು ತೋರಿತ್ತು, ಅದು ಹೋಯ್ತು, ನಿನಗೇನದ ಬಾಧ ಇಲ್ಲ. Residence goes, the resident never die. ಶಾಶ್ವತಂ ಇರುವಂತ ಇರುವಿಕೆ ನಿಂದದ, ನಿತ್ಯಮದ ಯಾವಾಗಲಿರುವಂತದ್ದು, ತ್ರಿಕಾಲಾಬಾಧಿತವಾದಂತ ಇರುವು ನಿಂದದ, ನಿತ್ಯದ. ಅಧಿದೇವಂ ಅಜಂ ವಿಭುಂ, ವಿಸ್ತಾರವಾದಂತ ಯಾವ ನಿನ್ನ ಸ್ವರೂಪದಲ್ಲ, ಯಾವಾಗಲಿರುವಂತದ್ದು, ನಿತ್ಯ ಸತ್ಯವಾದಂತು ಬುದ್ಧ ಸ್ವರೂಪದ, ಅಂದ್ರೆ ಜ್ಞಾನ ಸ್ವರೂಪದ ಹೀಗಿರುವಂತ ನಿನ್ನ ಇರುವು ಅದು ಶಾಶ್ವತದ. Thus Arjuna given a wonderful description of Ishwara to please Lord Krishna. ಇಂಥ ಒಂದು ಅದ್ಭುತವಾದಂತಹ ವರ್ಣನೆಯನ್ನ ಇಲ್ಲಿವರೆಗೆ ಕೇಳಿದಂತ ಅರ್ಜುನ ಈಶ್ವರ ಹೇಳಿದ ಕೃಷ್ಣನಿಗೆ ಈಶ್ವರ ಸ್ವರೂಪದ ಅಂದ್ರೆ ಈಶ್ವರ ಸ್ವರೂಪ ಮೊದಲು ಹೇಳಿದ್ದ ಕೃಷ್ಣ ಪರಮಾತ್ಮ ಕೇಳಿದ್ದ ಪ್ರಶ್ನೆ, ಈಶ್ವರ ಸ್ವರೂಪದ ಬಗ್ಗೆ ನನಗೆ ಕೊಡು. ಆ ಈಶ್ವರ ಸ್ವರೂಪದ ಬಗ್ಗೆ ಸರಿಯಾಗಿ ಹೇಳಿನು ಹೇಳಿದ್ದವ. ಅಲ್ಲಿ ಅಂದರ್ಭದೊಳಗೆ ಬರ್ತತ್ತು ನಚಿಕೇತ ಅವ ಹೇಳಿದಂತ ವೃತ್ತಾಂತವನ್ನ ಈಶ್ವರ ಸ್ವರೂಪದ ಬಗ್ಗೆ ಎಲ್ಲ ಯಾಸ್ it is ಒಪ್ಪಿಸ್ತಾನ. ಅವಾಗ ಖುಷಿಯಾಗಿ ಆ ಯಮಧರ್ಮದೇವ ನಿನಗೆ ಬೇಕಾದ ವರಗಳನ್ನು ಕೇಳ್ಕೊಪ್ಪ, ಸಾಮಾನ್ಯ ಇಲ್ಲ ನೀನು. ಹಂಗಿಲ್ಲಿ ಅರ್ಜುನನು ಕೂಡ ನಚಿಕೇತನ ಸ್ಥಾನದಲ್ಲಿ ಇದ್ಕೊಂಡು ಏನ್ ಹೇಳಿದ, ಎಲ್ಲವನ್ನು ಈಶ್ವರ ಸ್ವರೂಪವನ್ನ ಆಸ್ it is Krishna ಪರಮಾತ್ಮನ ಮುಂದೆಲ್ಲೇ ಸರಿಯಾಗಿ ಹೇಳಿದ, ಪ್ರತಿಯೊಂದನ್ನು ಹೇಳಿದಲ್ಲ, ಒಂದು ಖುಷಿ ಆಗ್ತದೆ ಅವಾಗ ಪರಮಾತ್ಮನಿಗೆ. Arjuna gives a wonderful description of Ishwara. ಸರಿಯಾದ ವರ್ಣನೆಯನ್ನು ಈಶ್ವರ ಬಗ್ಗೆ ಎಲ್ಲ ಹೇಳಿದ. To please the Lord Krishna. ಕೃಷ್ಣಗೆ ಸಂತೋಷ ಆಯ್ತು. Because he is going to ask for a favour. ಯಾಕವ ಅಷ್ಟೊಂದು ಸಂತೋಷ ಪಡಿಸಾಕತ್ತಾನ ಕೃಷ್ಣನ್ನ? ಮುಂದ ಅವ್ನು ಕೇಳ್ಕೊಬೇಕಾಗೈತಿ ಮಹಿಮೆಯನ್ನ. ಈಗ ಒಬ್ಬ ದಾದಿ ಕತಿ ಹೇಳ್ತಿರ್ತಾಳ, ಕತಿ ಹೇಳ್ತಾ ಹಂಗಾತ ಯಪ್ಪ ಹಿಂಗ್ ಬಂತ, ಅದ್ ಕಡ್ಡು ಅಲ್ಲಿ ಹೋತ, ಅಲ್ಲಿ ಒಂದ್ ನುಂಗ್ತ, ಹಂಗ ಹೇಳ್ಕೋತ ಹೋಗ್ತಾಳ. ಹ್ಞೂ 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 ಅಂತಿರ್ತದ ಕೂಸ. ಮುಂದ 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 ಅನ್ಕೊಳ ನಿದ್ದೆ ಎತ್ತಿರ್ತದ ಕೂಸಿ. ಅವಾಗ ತಾನು ಏನ್ ಮಾಡ್ತಾಳ, ತನಗೂ ತಗೊಳಿಕ್ ಬಂದಿರ್ ತಾನು ಮಲಗ್ತಾಳ. ಹಂಗ ಈ ಯಾವ ಅರ್ಜುನ ಏನ್ ಮಾಡಕತ್ತಾನ, ಮುಂದ ಮಹಿಮೆಯನ್ನ ಕೇಳೋದ್ ಅವಾಗ ಪರಮಾತ್ಮ ಹೇಳು, ಮುಂದ್ ಹಿಂಗದಲ್ಲ ನಿನ್ನ ಮಹಿಮೆ ಇನ್ನಷ್ಟು ಹೇಳು ವಿಸ್ತಾರವನ್ನ ನನಗ. ಯಾಕ ಮಂದ ಸಾಧ್ಯ ಇಲ್ಲದ ಮುಗಿಯಾಕ ನಿನ್ನ ವಿಸ್ತಾರ. ಒಂದ್ ಕೂದಲ ಹೇಳ್ಬೋದು, ನಾಲ್ಕು ಕೂದಲ ಎಣಸ್ಬೋದು, ಇಡೀ ಮಹಿಮೆಯನ್ನ ಕೂದ್ಲಿ ಅಷ್ಟು ಅಂತ ಕೇಳಿದ್ರೆ ಏನ್ ಮಾಡುದು, ಯಾವಾಗ ಎಣಸಾಗ್ತದೆ? ಹಂಗ ನಿನ್ನ ಮಹಿಮೆಯನ್ನ ಬಾರದಪ್ಪ, ಅದಕ್ಕೆ ನನಗೆ ಕೇಳೋ ಕುತೂಹಲ ಅದ, ನಾನು ಕೇಳ್ತಾ ಹೋಗ್ತೀನಿ ಹೇಳು ಅಂತ 7 ಶ್ಲೋಕಗಳ ಪರ್ಯಂತರವಾಗಿ ಪ್ರಶ್ನೆ ಮಾಡ್ತಾ ಹೋಗ್ತಾನ. ತಾನು ಆದ್ರ ಮಹಿಮೆಯನ್ನ ಹೇಳ್ತಾ ಹೋಗ್ತಾನ ತಿಳಿದದ್ದನ್ನ. ಹೀಗೆ ಇದು ಸಾಗ್ತಾ ಹೋಗ್ತದ. ಹೀಗೆ Gita, Bhagavad Gita, it is a taught in Bhagavad Gita. ಇಲ್ಲೈತ್ ನೋಡಿ, ನನ್ನ ಫೇವರ್ ಸಲುವಾಗಿ, ನನ್ನ ಒಳಿತಿಗಾಗಿ ನೀನು ಕೇಳ್ತೇನೆ ಪರಮಾತ್ಮ. ಫಸ್ಟ್ ಮೋಕ್ಷ you apply. ಯಾಕಂದ್ರೆ ಮೋಕ್ಷ ಸ್ವರೂಪದಲ್ಲಿ ಉಳಿಬೇಕಾಗಿತ್ತು ಅವಾಗ. ನಮ್ಗೆ ಏನಾರ ಬೇಕಾಗಿತ್ತಂದ್ರೆ ಬಾಜು ಒಳಗೆ ಎಷ್ಟ್ ಚಂದ ನಾವೆಲ್ಲ ರಮಿಸಿ ಕೇಳಿ ತಗೊಂಡ್ಬರ್ತೇವೆ. ಹಂಗ it is taught in Bhagavad Gita. ಈ ಭಗವದ್ಗೀತೆಯಲ್ಲಿ ಏನಾದ್ರೂ ಕೇಳ್ಬೇಕಾದ್ರೆ ನಾವು ಅವ್ರನ್ನ ವರ್ಣನೆ ಮಾಡಿ, ಅವ್ರನ್ನ ಹೊಗಳಿ ನಾವೇನಾದ್ರೂ ಪಡ್ಕೋಬೇಕು ಹೊರತಾಗಿ ಒಮ್ಗಿಲೆ ಐತೇನೋ ಕೊಡ್ತೇನೋ ಅನ್ಬಾರ್ದು. ಏನಪ್ಪಾ ನೀನು ದೊಡ್ಡ ಸಾಹುಕಾರ್ರಿಪ್ಪ, ನೀವು ಏನ್ ನೀವು ಯಾರಿಗೂ ಇಲ್ಲ ಅನ್ನೋದ್ರಿಪ್ಪ, ಎಂತ ದಾನಿಗಳು ನೀವು. ಅವ್ನು ವರ್ಣನೆ ಮಾಡ್ಬೇಕ್ರಿ, ದಾನಿಗಳಿಲ್ಲ ಅಂದ್ರೆ ನಿಮ್ಮನ್ನ ಕರೆಯೋದು ಬಹಳ ಜನಸ್ತಾರ್ರಿಪ್ಪ ಈ ಸುತ್ತ ಕಡೆ ಅಂತ ಹೇಳಿ ಅಗಾರ ಹೇಳಿ ಅವುಗಳ ಒಂದೀಟ ಮಗಳ ಲಗ್ನ ಬಂದೈತ್ರಿಪ್ಪ ಕಾಲಾಗ. ಹಾ ಹೌದನೆ ಇದಪ್ಪ ಎಲ್ಲಾ ಕುಡ್ಸೇನ್ ರೊಕ್ಕ ಒಂದ್ ಸ್ವಲ್ಪ ಬಾಂಡೆ ಕಡಿಮೆ ಆಗ್ಯಾವ. ಓ ಹಿಂಗ್ರ ಅಲ್ಲಿ ಹೇಳ್ತಾನ ಹೋಗಲ್ಲಿ ಅಂಗಡಿಗೆ ಫೋನ್ ಮಾಡು, ಏನ್ ಬೇಕು ತಗೊಂಡ್ ಹೋಗ್ ನೋಡು, ಸಂತೋಷ ಪಡಿಸಿದಾಗ ಸಿಕ್ತು. ಹಾಗೆ ಪರಮಾತ್ಮನನ್ನ ಖುಷಿ ಮಾಡಿ ತನಗ್ ಬೇಕಾದಂತ ಮೋಕ್ಷವನ್ನ ಪಡಬೇಕನ್ನುವಂತ ಒಂದು ಯುಕ್ತಿಯನ್ನ, ಒಂದು ಜಾನ್ಮಿಯನ್ನ ಯಾವ Arjuna ಇಲ್ಲಿ ಉಪಯೋಗ ಮಾಡ್ತಾ ಇದ್ದಾನೆ. Lord of course not bluffing. Bluff ಮಾಡೆಲ್ಲ ಇದ್ದದ್ದನ್ನ ಹೇಳಕತ್ತ ನಾವು. ಮತ್ತೆ ಬ್ಲಫ್ ಮಾಡಿ ಕೆಲವರು ಸುಳ್ಳ ವರ್ಣನೆ ಮಾಡ್ತಾರಲ್ಲ, ಹಂಗಲ್ಲ. ಅಲ್ಲಿ ನಾವು ಲೌಕಿಕದಲ್ಲಿ ಅದನ್ನೆಲ್ಲ ಮಾಡ್ತೀವಿ. ಇಲ್ಲದ್ರು ಕೂಡ ಅವ್ನು ಕಾಳು ಇದ್ರು ಅವ್ನ್ ಬಾಳ ಹೊಗಳ್ತೀವಿ. ಸಾವ್ಕಾರ ಅಯ್ಯೋ ಏನ್ರಿಪ್ಪ ನಿಮ್ದು ಹೇಳಕ್, ಅವ್ನ್ ಕಾಳು ಇದ್ರು ಹೇಳ್ಬೇಕಾಗ್ತದೆ. ಅಂದ್ರೆ ಏನ್ ಮಾಡ್ಬೇಕು ನಾವು? ಹೊತ್ತು ಬಂದಾಗ ಏನ್ರಿ ಟಿಮ್ ಟಿಮ್ ಕಾಲ್ ಹಿಡಿಬೇಕಂತ ಹಂಗ ಇರ್ತದ ಅಲ್ಲಿ. ಇಲ್ಲಿ ಅಲ್ಲ ಅಲ್ಲ, ಹಂಗ್ ಬ್ಲಫ್ ಮಾಡ್ತಾ ಇಲ್ಲ ನಾವು. ಪರಮಾತ್ಮ ಇದ್ದದ್ದನ್ನ ಮಹಿಮೆ ಹಂಗದ ಅಂದಾಗ ಎರಡು ನಾಲಿಗೆ ಸಾಲುದಿಲ್ಲ ಅಂತ ಹೇಳಿದಿವಲ್ಲ, ಒಂದ್ ನಾಲಿಗೆ ಆಗುದಿಲ್ಲ ಅಂತ ಮಹಿಮೆಯನ್ನ ಎಷ್ಟ್ ಹಿಡಿದ್ರು ಕಡಿಮೆ. ಹಂಗ ತನಗ ಪರಮಾತ್ಮನ ವರ್ಣನೆ ಮಾಡ್ತಾನ. ನಾ ಏನ್ ಬ್ಲಫಿಂಗ್ ಮಾಡಕತ್ತಿಲ್ಲ. ಟಾಕಿಂಗ್ ಅಬೌಟ್ ರಿಯಲ್ ಗ್ಲೋರಿ, ನಿಜವಾದ ಪರಮಾತ್ಮನ ವೈಭವವನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. Real glory, the details will be in the next class. ಇನ್ನು ಉಳಿದಂತ ಯಾವ ವೈಭವನ್ನ ಮಹಿಮೆಯನ್ನ ನಾವು ಗುರುಗಳು ಹೇಳ್ತಕ್ಕಂತ ಮುಂದಿನ ಒಂದು ಪಾಠದಲ್ಲಿ, ಮುಂದಿನ ಒಂದು ಶ್ಲೋಕದಲ್ಲಿ ನೋಡ್ತಾ ಹೋಗುವ ಅನ್ನುವಲ್ಲಿಗೆ ನನ್ನೆರಡ ವಾಕ್ಯಪುಷ್ಪಗಳನ್ನ ಅವರ ಆಪ್ಷನ್ಸಿಯಲ್ಲಿ ನಾವು ಮುಂದುವರಿಸಿಕೊಂಡು ಹೋಗುವಂತದ್ದು ನಿಮ್ಮೆಲ್ಲರ ಕರ್ತವ್ಯ. ಆ ದಿಶೆಯಲ್ಲಿ ನನಗೂ ಒದಗಿದಂತ ಈ ಅವಕಾಶವನ್ನ ನಿಮ್ಮೆಲ್ಲರಿಗೂ ನಾನೇ ಆಗಿ ನಾನೇ ನೀವಾಗಿ ಎಲ್ಲಾ ಚರ್ಚೆ ಅಂತ ತಿಳ್ಕೊಂಡು ಮುಂದುವರಿಸ್ಕೊಂಡ್ ಬಂದೀವಿ. ತಮ್ಮೆಲ್ಲರಿಗೂ ಕೇಳಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸಿ, ನನ್ನೆರಡು ತೊದಲಿನ ನುಡಿಗಳಿಗೆ ಅವಕಾಶ ಕೊಟ್ಟು ಅದನ್ನ ಕೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೆ ನಾನು ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ.